ಇಲ್ಲ, ನಿನ್ನೆ ತಾನೇ ಎಲ್ಲ ವಿಷಯಗಳನ್ನು ಕೂಡ ನಾನು ಮಾಧ್ಯಮಗೋಷ್ಠಿಯಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಮತ್ತು ಇವತ್ತಿಗೇನು ಹೊಸ ವಿಚಾರಗಳು ಯಾವುದು ಕೂಡ ಇಲ್ಲ.
ಇವತ್ತು ಬಿಜೆಪಿ ಜೆ ಡಿ ಎಸ್ನವರು ತನಿಖೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರಾಜ್ಯಾದ್ಯಂತ ಪ್ರತಿಭಟನೆ.
ನಾವು ಅವ್ರು ಹೇಳಿದ್ದಕ್ಕೆಲ್ಲ ನಾವು ಉತ್ತರ ಕೊಡಬೇಕು ಅಂತೇನಿಲ್ಲ. ಎಲ್ಲ ಎಸ್ ಐ ಟಿನವರು ಅವ್ರ ತನಿಖೆ ನಡೆಸ್ತಾ ಇದ್ದಾರೆ. ಭಾಳ ಗಂಭೀರವಾಗಿ ಅದನ್ನು ನಾವು ಸರ್ಕಾರದಲ್ಲಿ ಅದನ್ನು ತಗೊಂಡಿದ್ದೇವೆ. ಹಾಗಾಗಿ ಅದು ಪ್ರತಿನಿತ್ಯನೂ ಕೂಡ ಏನು ನಡೆಯುತ್ತೆ ಅಂತ ಹೇಳಿ ನಾವು ಅಪ್ಡೇಟ್ ಮಾಡಿ, ನಮಗೆ ಗೊತ್ತಿರೋದಿಲ್ಲ, ನಾವು ವರದಿ ಬರೋವರೆಗೂ ನಮಗೂ ಗೊತ್ತಿರೋದಿಲ್ಲ. ಅನೇಕ ವಿಚಾರಗಳು ಅವರು ಪ್ರಾಸೆಸ್ನಲ್ಲಿ ಇರ್ತಾರೆ, ಅದನ್ನೆಲ್ಲವನ್ನು ನಾವು ಬ್ರೀಫ್ ಮಾಡೋಕ್ಕಾಗಲ್ಲ. ಅವರು ಟೀಕೆ ಟಿಪ್ಪಣಿಗಳು ಮಾಡ್ತಾ ಇರ್ತಾರೆ, ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ.
ಸರ್, ಸಂತ್ರಸ್ತ ಅಧಿಕಾರಿಗಳು
ಸರ್, ಈಗ ಎಸ್ I T ಮೇಲೇನೆ ಆರೋಪ ಮಾಡಿದ್ದಾರೆ ದೇವರಾಜೇಗೌಡರು ಅವರು. ಎಸ್ I T ವಿರುದ್ಧ ದೂರು ಕೊಡ್ತಾರೆ ಸರ್.
ನಾನೇನು ಹೇಳಕ್ಕೆ ಹೋಗೋದಿಲ್ಲ, ನಾನು ಕೊಡಲಿ, ಅವರು ಏನು ಬೇಕಾದ್ರೂ ಕೊಡಲಿ, ನಾನೇನು ಹೇಳಕ್ಕೆ ಹೋಗೋದಿಲ್ಲ. ಎಲ್ಲರಿಗೂ ನಾವು ಈ ರೀತಿ ಉತ್ತರಗಳು ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ.
ಸರ್ ಸಂತ್ರಸ್ತ
ಎಸ್ I T ಮಾಡ್ತಾರೆ,
ಸರ್, ಸಂತ್ರಸ್ತ ಅಧಿಕಾರಿಗಳು ಒಂದಷ್ಟು ನಮ್ಮ ಮೇಲೆ ದೌರ್ಜನ್ಯ ಆಗಿರೋದು ನಿಜ ಅನ್ನುವಂಥ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ಅದನ್ನು ನೋಡೋಣ. ಅದನ್ನು S I
Srinivas Raju Murrah ಎಮ್ಮೆ ಸಾಕಿ ಒಂದು ಎಮ್ಮೆಯಿಂದ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಟಿನವರಿಗೆ ತಿಳಿಸ್ತೇವೆ ನಾವು. ಅದೇನಾದರೂ ಅಂಥದ್ದೇನಾದರೂ ಇದ್ದರೆ ಅದಕ್ಕೂ ಕ್ರಮ ತಗೊಳ್ತಾರೆ.
ಸರ್, ಈಗ ವಿಡಿಯೋ
ಸರ್ ಸರ್ ಹೊಸದಾಗಿ ಯಾರಾದರೂ ಸಂತ್ರಸ್ತರು ಮತ್ತೆ ದೂರು ಕೊಡೋಕೆ ಏನಾದ್ರು ಬಂದಿದ್ದಾರಾ ಸರ್?
ನನ್ನ ನನಗೆ ನನಗೆ ಗೊತ್ತಿಲ್ಲ, ಅದು ಎಸ್ ಐ ಟಿಗೆ ಅಷ್ಟೇ ಗೊತ್ತು.
ಸರ್ ಈಗ ವಿಡಿಯೋ ಇರೋರು ಅಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರಂತೆ, ನಿಮ್ಮ ವಿಡಿಯೋ ಇದಾವೆ ನಮ್ ಜ ನಮ್ಮ ಕಡೆ ಅಂತ ಹಾಸನದಲ್ಲಿ.
ಸರ್ ಹನ್ನೆರಡು ಜನ
ಅಂತನ ಏನೇನಾದರೂ ಇದ್ದರೆ ಅದನ್ನು ಅವರೇ ಗಮನಿಸ್ಕೊಳ್ತಾರೆ, ಅದಕ್ಕೂ ಕ್ರಮ ತಗೊಳ್ತಾರೆ.
ಸರ್
ಯಾರಾದರೂ ಆ ಥರದ್ದು ಇದ್ದರೆ ಅದನ್ನು ಅವರು ಹೇಳಿದಾರಲ್ಲ, ಆ ಥರದ್ದೇನು ಕ್ರಮ ತಗೊಳ್ತೀನಿ.
ಸರ್ ಈಗ ಡಿ ಕೆ ಶಿವಕುಮಾರ್ ಅವರು ಹನ್ನೆರಡು ಜನ ಸಂತ್ರಸ್ತರನ್ನ ಕರ್ಕೊಂಬಂದು ಕೆ ಕೆ ಗೆಸ್ಟ್ ಹೌಸ್ ಅಲ್ಲಿ
ಇಲ್ಲ ರೀ, ಹೇಳಿದ್ದೆ ರೀ, ಅವರಿವ್ರು ಹೇಳಿದ್ದಕ್ಕೆಲ್ಲ ನಾನು ಇಲ್ಲಿ ಉತ್ತರ ಕೊಡೋಕ್ಕಾಗುತ್ತಾ ನಿಮಗೆ?
ಸರ್, ಈಗ ಸಹಾಯವಾಣಿ
ನೋಡಿ, ನಾ ಹೇಳ್ತೀನಿ, ಎಸ್ ಐ ಟಿ ಭಾಳ ಗಂಭೀರವಾಗಿ ಇದನ್ನು ತನಿಖೆ ಮಾಡ್ತಿದ್ದಾರೆ. ಅವರಿಗೆ ಅವ್ರಿಗೆ ಬಿಡಬೇಕಲ್ಲ, ನಾವು ಅವ್ರಿಗೆ ಫ್ರೀಡಮ್ ಕೊಡಬೇಕಲ್ಲ. ನಾವೆಲ್ಲರೂ ಎಲ್ಲರೂ ಒಂದೊಂದು ಹೇಳಿಕೆ ಕೊಡ್ತಾ ಹೋದರೆ ಅದಕ್ಕೂ ಉತ್ತರ ನಾ ಹೆಂಗೆ ಕೊಡೋಕ್ಕಾಗತ್ತೆ? ಅವರೊಂದು ಹೇಳ್ತಾರೆ, ಇವರೊಂದು ಹೇಳ್ತಾರೆ, ಹೇಳ್ತಾನೆ ಇರ್ತಾರಪ್ಪ, ಅದಕ್ಕೆಲ್ಲ ಉತ್ತರ ಕೊಡೋಕ್ಕಾಗುತ್ತಾ?
ಸರ್ ಇನ್ನು Karthik ಅವ್ರದ್ದು ನೋಟ್ ಅಲ್ಲ ಸರ್, ಅವ್ರದ್ದು
sir sir
ನೋ, ಅಷ್ಟೇ, ಬೇರೆ ಏನಿಲ್ಲ.
ಸರಿ ತನಿಖೆ ಮಾಡಿಸುವಂತ ಕೆಲಸ ಆಗುತ್ತೆ
sir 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 ಸಹಾಯವಾಣಿ
Thank you, thank you.
sir.
Sir ಸಹಾಯ.